Hi hello ನಮಸ್ಕಾರ, welcome back to my YouTube channel. ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಆರಾಮಾಗಿದ್ದೀನಿ. ಸೊ ಇವತ್ತು ಮೈಸೂರಿಗೆ ಹೋಗಿ ಬೆಂಗಳೂರು ಹೊರಡ್ತಾ ಇದ್ದೀನಿ. ಏನಕ್ಕೆ ಹಿಂಗೆ ರೆಡಿ ಆಗಿದ್ದೀನಿ ಅಂದರೆ ನನ್ನ ಫ್ರೆಂಡ್ ಎಂಗೇಜ್ಮೆಂಟ್ ಇದೆ. ಸೊ ಮೈಸೂರಲ್ಲಿ ಅವನ ಎಂಗೇಜ್ಮೆಂಟ್ ಮುಗಿಸ್ಕೊಂಡು ಆಮೇಲೆ ಬೆಂಗಳೂರಿಗೆ ಹೊರಡೋದು. ಆ್ಯಂಡ್ ಫಸ್ಟ್ ಹುಡುಗ ನಮ್ಮ ನಮ್ಮ ಬ್ಯಾಚಲ್ಲಿ ಎಂಗೇಜ್ಮೆಂಟ್ ಆಗ್ತಿರೋದು. So I am so excited. And ನನ್ನ ಫ್ರೆಂಡ್ಸ್ನ ಒಂದು ವರ್ಷ ಆ್ಯಕ್ಚುಲಿ ಒಂದು ವರ್ಷ ಎಕ್ಸಾಕ್ಟ್ಲಿ ಗೃಹ ಪ್ರವೇಶಕ್ಕೆ ಕರೆಯೋಕ್ಕೆ ಹೋಗಿದ್ದು ನಾನು, ಅವಾಗ ಸಿಕ್ಕಿದ್ದು. ಅದಾದಮೇಲೆ ಸಿಕ್ಕೇ ಇಲ್ಲ ಅವರಿಗೆ. ಒಂದು ವರ್ಷ ಆದಮೇಲೆ ಸಿಗ್ತಾಯಿದ್ದೀನಿ. ಸೊ ನೋಡೋಣ ಹೆಂಗಿರುತ್ತೆ ಇವತ್ತು ಇವತ್ತಿನ ದಿನ ಅಂತ. ಫಸ್ಟು ಬಕ್ರ ಅಂತ್ಯ, ಫಸ್ಟು ಅಳ್ ಬ ನನ್ಗೆ ನನಗೆ ಗೊತ್ತಿರೋದು ಫಸ್ಟ್ ಬಕ್ರ ಇದು.
ಸೆಕೆಂಡ್ ಬಕ್ರ, ನನಗ್ ಗೊತ್ತಿರೋ ಬಕ್ರ ಇದು ಸೆಕೆಂಡ್ ಬಕ್ರ.
ಏ ಹಾಯ್ ಹಾಯ್,
ಎಲ್ಲಾಗು ಮಾಮ ಫೇಮಸ್ ಆಗ್ತಿ, ಎರಡ್ ಸಾವಿರ ಜನ ನೋಡ್ತಾರ ಕಣ.
ಕಂಗ್ರ್ಯಾಚುಲೇಷನ್ಸ್ ಪ್ರಜ್ವಲ್.
ಪ್ರಜ್ವಲ್.
ಇವನೊಬ್ಬ ಎಲ್ಲರನ್ನೂ ಆಡ್ಕೋ, ಇವನೇ ಮಾತಾಡ್ಬಿಡ್ತಾನೆ ಬಿಡು. ಹ್ಞೂ ಮಾಡ್ದ.
ಇವಾಗ ಟ್ರೈನಿಗೆ ಬಂದು ರೀಚ್ ಆಗಿದ್ದೀನಿ. ಊಟನೂ ಮಾಡಿಲ್ಲ ನಾನು ಫಂಕ್ಷನಲ್ಲಿ. ಬೆಳಗ್ಗೆಯಿಂದ ಏನೂ ತಿಂದಿಲ್ಲ. ಲಿಟ್ರಲಿ ಬೆಳಗ್ಗೆಯಿಂದ ತಿಂಡಿನೂ ತಿಂದಿಲ್ಲ. ತಿಂಡಿ ತಿನ್ನೋಕ್ಕೆ ಅಲ್ಲಿ ಎಲ್ಲೂ ನಿಲ್ಲಿಸಲಿಲ್ಲ, ಹಂಗೆ ಬಂದ್ಬಿಟ್ವಿ. ಮತ್ತು ಇವಾಗ ಊಟನೂ ಮಾಡಲಿಲ್ಲ ಅಲ್ಲಿ ಫಂಕ್ಷನಲ್ಲಿ, ಲೇಟಾಗೋಯ್ತು ಟ್ರೈನಿಗೆ ಅಂತ. First meal of the day ಇದು ಒಂದೇ ತಿಂತಾರೆ. ನಾನು ಇವಾಗ ಏನೂ ತಿಂದಿಲ್ಲ. ಇಲ್ಲಿ ತಲೆ ಸುತ್ತುತ್ತಾ ಇದೆ ನನಗೆ. ಫಂಕ್ಷನ್ ಚೆನ್ನಾಗಾಯಿತು. ಆ್ಯಂಡ್ ಇವಾಗ ಬೆಂಗಳೂರಿಗೆ ಹೊರಟಿದ್ದೀವಿ. ಹೊರಟ ಮೇಲೆ ಏನಾಗುತ್ತೋ, ಅಲ್ಲಿ ಹೋಗಿ ಏನು ಮಾಡ್ತೀವಿ ಅಂತ ನೋಡ್ತೇನೆ. ಇದೇ ಬಟ್ಟೆಯಲ್ಲಿ ಟ್ರಾವೆಲ್ ಮಾಡಿದ್ದೀನಿ ನಾನು, ಸಾಕಾಗೋಗಿದೆ ನನಗೆ. ಇವಾಗ ಅವರಿಬ್ಬರು ರಿಯಾಕ್ಷನ್ ನೋಡ್ಬೇಕು ಹೆಂಗಿರುತ್ತೆ ಅಂತ.
ಇವಾಗ ಮನೆಗೆ ಬಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡು, ನನಗೆ ಹೊಟ್ಟೆಗೆ ತುಂಬ ಹಸಿತಾಯಿತು, ಲೈಕ್ ಬ್ರೈನೇ ವರ್ಕ್ ಆಗ್ತಿರ್ಲಿಲ್ಲ ನನಗೆ. ಸೊ ಅದಕ್ಕೆ ಒಂದು ಶವರ್ಮಾ ಮತ್ತು ಇದು ಜ್ಯೂಸ್ ಆರ್ಡರ್ ಮಾಡಿಬಿಟ್ಟು ಇವಾಗ ತಿಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೊತೀನಿ. ನನಗೆ ಸೀರಿಯಸ್ಲಿ ಆಗ್ತಾಯಿಲ್ಲ ಯಾಕೆ ಇವತ್ತು ಫುಲ್ ಒಂಥರ ಬ್ರೈನ್ ಫ್ರೀಸ್ ಆಗೋಗಿದೆ ನನಗೆ. ನೋಡೋಣ, ಆಮೇಲೆ ಸಿಗ್ತೀನಿ ನಿಮಗೆ.
ರೆಸ್ಟ್ ತೊಗೊಂಡ್ಮೇಲೆ ನಾವು ಚಾಟ್ಸ್ ತಿನ್ನಬೇಕಂತ ಅನಿಸ್ತು, ಅದಕ್ಕೆ ಚಾಟ್ಸ್ ತಿನ್ನೋಕೆ ಹೋಗಿದ್ವಿ. ಅಲ್ಲಿ ಬನ್ ಮಸಾಲ, ಕಾರ್ನ್ ಮಸಾಲ ಮತ್ತು ಫ್ಲೋಟಿಂಗ್ ಪಾನಿಪುರಿ ತಿಂದ್ವಿ. ನನಗೆ ತುಂಬಾ ಇಷ್ಟ ಆಯ್ತು ಅಲ್ಲಿ.
ನಾವು ಒಂದು ವಾರ ಮನೇಲಿಲ್ಲ ಅಂದರೆ ಮನೆ ಕತೆ ಎಲ್ಲ ಇದೆ ಆಗೋದು. ಪಾ ಇನ್ನೂ ಇದೆಲ್ಲ ಎತ್ತಿಟ್ಟು ಲಗೇಜ್ ಎತ್ತಿಟ್ಟು ನಾನು ನೆನೆಸ್ಕೊಂಡ್ರೆ ತಲೆ ಕೆಟ್ಟೋಗ್ತಾ ಇದೆ. Good morning. ನೆನ್ನೆ ವ್ಲಾಗ್ ಮುಗ್ಸೋಕ್ಕಾಗಿಲ್ಲ ನಾನು, ಮಲ್ಕೊಂಬಿಟ್ಟೆ, ತುಂಬಾ ಸುಸ್ತಾಗಿತ್ತು ನನಗೆ. ನಾನು ಮಲ್ಕೊಂಬಿಟ್ಟಿದ್ದೆ. ಆಮೇಲೆ ಮತ್ತೆ ನನ್ನ ತಂಗಿ ಊಟ ಮಾಡೋಕ್ಕೆ ಎದ್ದೇಳಿಸ್ಬಿಟ್ಟು ಊಟ ಮಾಡಿ ಮತ್ತೆ ಮಲ್ಕೊಂಬಿಟ್ಟೆ ನಾನು. ಎದ್ದು ಲೈಕ್ ನಿದ್ದೆ ತಡಿಯೋಕ್ಕಾಗ್ತಿರ್ಲಿಲ್ಲ ನನಗೆ. ಆ್ಯಂಡ್ ಇಲ್ಲಿಗೆ ನಾನು ವ್ಲಾಗ್ ಮುಗಿಸ್ತಾ ಇದ್ದೀನಿ. ನಿನ್ನೆ ಖುಷಿ ಆಯಿತು ನನಗೆ, ನನ್ನ ಫ್ರೆಂಡ್ಸ್ನ almost one year one year ಆಗಿದೆ, ಒನ್ ಇಯರ್ ಆದಮೇಲೆ ನಾನು ಮೀಟ್ ಮಾಡ್ತಿದ್ದಿದ್ದು. ಮುಂಚೆ ಅಂದರೆ ಮೈಸೂರಲ್ಲಿದ್ದಾಗ ಯಾವಾಗಲೂ ಎವ್ರಿ ವೀಕ್ ಮೀಟ್ ಮಾಡ್ತಾಯಿದ್ದೆ ಅವ್ರನ್ನ. ಬಟ್ ಅದಾದಮೇಲೆ ಬೆಂಗಳೂರು ಬಂದಮೇಲೆ, ಬೆಂಗಳೂರು ಬಂದಮೇಲೆ ಅಂತ ಅಲ್ಲ, ಮೈ ಮಾಂಬಳ್ಳಿ ಶಿಫ್ಟ್ ಆದಮೇಲೆ ಮೈಸೂರು ಹೋಗೋದು ಸ್ವಲ್ಪ ಕಮ್ಮಿ ಆಗಿದೆ. ಆ್ಯಂಡ್ ನಾನು ಒಬ್ಬಳೇ ಹೋದರೆ ಡೈರೆಕ್ಟ್ ನಾನು ಊರಿಗೆ ಹೋಗ್ತೀನಿ ಇಲ್ಲಿಂದಾನೇ. ಇಲ್ಲ ನನ್ನ ತಂಗಿ ತಂಗಿ ತಮ್ಮ ಜೊತೆ ಬಂದರೆ ಅವರು ಮೈಸೂರಿಗೆ ಬಂದು ಅಲ್ಲಿಂದ ಕಾರ್ ಕರ್ಸ್ಕೊಳ್ಳೋದು. ನಾನು ಒಬ್ಬಳೇ ಹೋದರೆ ಕಾರ್ ಏನಕ್ಕೆ ಕಳ್ಸ್ಕೊಳ್ಳೋಣ ಒಬ್ಳಿಗೋಸ್ಕರ ಅಂದ್ಬಿಟ್ಟು ನಾನು ಕರ್ಸ್ಕೊಳ್ಳೋಕೆ ಹೋಗಲ್ಲ. ಸೊ ಮೈಸೂರು ಹೋದ್ರೂ ನನ್ನ ತಮ್ಮ ತಂಗಿ ಜೊತೆ it's limited time ಇಷ್ಟು ಅಂತ ಒಂದು ಸ್ವಲ್ಪ ಹೊತ್ತು ಮಾಲಲ್ಲಿ ಹೋಗಿ ಅಮ್ಮಂಗೆ ಏನು ಬೇಕೋ ಅದೆಲ್ಲ ತೊಗೊಂಡು, ಇಲ್ಲ ಇವ್ರಿಗೆ ಏನು ಬೇಕೋ ತೊಗೊಂಡು ಎಲ್ಲ ಹೊರಟ್ಬಿಡ್ತೀವಿ. ಜಾಸ್ತಿ ಹೊತ್ತು ಇರೋದು ಇಲ್ಲ ಮೈಸೂರಲ್ಲಿ. ಸೊ ನಾನು ನನ್ನ ಫ್ರೆಂಡ್ಸ್ ಯಾರನ್ನೂ ಮೀಟ್ ಮಾಡೋಕ್ಕೂ ಆಗಲ್ಲ. ಬಟ್ ಯಾ ಖುಷಿ ಆಯಿತು ಒಂದಿನ ಲೈಕ್ ಟೈಮ್ ಮಾಡಿಕೊಂಡು ಅದಕ್ಕೋಸ್ಕರನೇ ಅಂತ ಮೈಸೂರಿಗೆ ಹೋಗ್ಬಿಟ್ಟು ನನ್ನ ಫ್ರೆಂಡ್ಸ್ ಮೀಟ್ ಮಾಡಬೇಕು. ಇಲ್ಲಿ ಒಂದು ಮಿನಿ ವ್ಲಾಗ್ ಆಯ್ತಿದ್ದು, ನಾನು ಜಾಸ್ತಿ ವೀಡಿಯೋ ಮಾಡಿಲ್ಲ ನಿನ್ನೆ. ಆ್ಯಂಡ್ ಇವತ್ತು ಆಫೀಸಿಗೆ ಹೋಗಬೇಕು, ಸೊ ಇವತ್ತೇನು ಕಂಟಿನ್ಯೂ ಮಾಡೋಕ್ಕೆ ಹೋಗಲ್ಲ ವೀಡಿಯೋನ. ಸೊ ಇದು ಒಂದು ಮಿನಿ ವ್ಲಾಗ್ನ ನಾನೀಗ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ please like, share and subscribe, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you, bye.